ಎಷ್ಟೋ ಸಾಲಿ ಈ ವಾತಜ ಜ್ವರದಲ್ಲಿ ಮೈಕೈ ನೋವು ಜಾಸ್ತಿ ಇರೋದ್ರಿಂದ ಒಂದು ಮಾತ್ರೆ ಹಾಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಸೊ ಆ ಇಮ್ಮಿಡಿಯೇಟಾಗಿ ನೀವು ಮಾತ್ರೆ ಹಾಕೊಂಡು ಸಿಂಪ್ಟಮ್ಯಾಟಿಕ್ ಆಗಿ ಟ್ರೀಟ್ ಮಾಡ್ತೀನಿ ಅಂತಂದರೆ ಆವತ್ತೊಂದು ಎರಡು ಮೂರು ದಿನಕ್ಕೆ ನಿಮಗೆ ರಿಲೀಫ್ ಅನ್ನಿಸ್ಬೋದು. ಬಟ್ ಏನಾಗುತ್ತೆ ಅಂತಂದರೆ ಮತ್ತೆ ರೀಅಕರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇಮ್ಮಿಡಿಯೇಟಾಗಿ ರಿಲೀಫ್ ಆಗುವಂಥ ಯಾವುದೇ ಮೆಡಿಸನ್ನ ನೀವು ಹೋಗ್ದೇನೆ ಸೊ ಫುಡ್ಡಲ್ಲಿ ಯಾವ ಥರ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ನಾವೀಗ ತೋರಿಸ್ಕೊಡ್ತೀವಿ. ಸೊ ಗಸಗಸೆ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ಗಸಗಸೆ, ಬೆಲ್ಲ, ತೆಂಗಿನ ಹಾಲು, ತುಪ್ಪ. ಗಸಗಸೆ ಹಾಲಿಗೆ ಬೇಕಾಗಿರುವಂಥ ಸಾಮಾನು ಏನಂತಂದ್ರೆ ಮೊದಲನೇದಾಗಿ ಗಸಗಸೆ. ಒಂದು ಚಮಚದಷ್ಟು ಗಸಗಸೆನ ಮಿಕ್ಸಿಗೆ ಹಾಕೊಂಡು ಕಾಯಿ ತುರಿದ ಅಂದರೆ ಫ್ರೆಶ್ ಆಗಿ ತುರಿದಿರ್ತಕ್ಕಂಥ ಕಾಯಿಯಿಂದ ತೆಗೆದಂಥ ಹಾಲನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸೇರಿಸ್ಕೊಳ್ಳೋಣ ರುಬ್ಬೋದಕ್ಕೆ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಬೆಲ್ಲ. ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ. ಉಳಿದ ಕಾಯಿ ಹಾಲನ್ನು ಸೇರಿಸಿ ಚೆನ್ನಾಗಿ ಕುದಿ ಬರಿಸ್ಬೇಕು. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ ಹದ ಸರಿಯಾಗೋಕ್ಕೆ. ಸೊ ವಾತ ಅಂತಂದರೆ ನಿಮಗೆ ದವಡೆ ನೋವು ಬರುತ್ತೆ, ಬೆನ್ನೋವು ಬರುತ್ತೆ, ಕೈಕಾಲು ನೋವು ಬರುತ್ತೆ, ತಲೆನೋವು ಬರುತ್ತೆ, ಮತ್ತು ಮೇಯ್ನಾಗಿ ನಿದ್ರೆ ಬರೋದಿಲ್ಲ. ರಾತ್ರಿ ಎಷ್ಟೊತ್ತಾದ್ರೂ ನಿಮಗೆ ನಿದ್ರೆ ಬರೋದಿಲ್ಲ. ಕಣ್ಣು ಮುಚ್ಚೋಕ್ಕೆ ಹೋದ್ರೂ ಅಂದರೆ ಫ್ರೆಶ್ ಇದೆ ಅನ್ನೋ ಕಣ್ಣು ಅನ್ನಿಸ್ತಾ ಇರುತ್ತೆ, ಒಂದು ಚೂರು ನಿದ್ರೆ ಎಳೆಯಲ್ಲ. ಈವನ್ ರಾತ್ರಿ ಎಲ್ಲ ಮಲಗಿಲ್ಲ ಅಂತಂದ್ರೂ ಹಗಲೊತ್ತು ಸಮೇತ ನಿದ್ರೆ ಬರೋದಿಲ್ಲ. ಸೊ ಆ ಟೈಮ್ನಲ್ಲಿ ನಮಗೇನು ಬೇಕು, ಬಾಡಿಗೆ ಸ್ವಲ್ಪ ರೆಸ್ಟ್ ಬೇಕು, ವಾತ ಕಡಿಮೆ ಆಗಬೇಕು. ಸೊ ಆ ವಾತ ಕಡಿಮೆ ಆಗೋದಕ್ಕೆ ಈ ಗಸಗಸೆ ಹಾಲನ್ನು ನೀವು ಸೇವಿಸ್ಬೋದು. ಸೊ ಒಂದು ದಿನ ಅಥವಾ ಎರಡು ದಿನ ಅಷ್ಟೇ, ಇದನ್ನು ದಿನ ತಗೊಳ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಅದನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ದಿನ ತಗೊಳ್ತಾ ಹೋದರೆ ನಿಮ್ಮದು ಕಫ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ನಿದ್ರೆ ಜಾಸ್ತಿ ಆಗುತ್ತೆ, ಡೇ ಟೈಮಲ್ಲಿ ಸಮೇತ ತೂಗಡ್ಸೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ದಿನ ಬೇಡ, ಒಂದು ಎರಡು ದಿನ ತಗೊಂಡು ನಿಮಗೆ ನಿದ್ರೆ ಬಂತು, ಸಿಂಪ್ಟಮ್ಸ್ ಕಡಿಮೆ ಆಯಿತು ಅಂತಂದರೆ ಅಲ್ಲಿಗೆ ಸ್ಟಾಪ್ ಮಾಡಿ. ಈಗ ಕುದಿ ಬಂದಿದೆ, ಒಂದು ಕುದಿ ಬಂದರೆ ಸಾಕು ಇದಕ್ಕೆ. ಗಸಗಸೆ ಹಾಲು ಇವಾಗ ರೆಡಿ ಇದೆ. ಇದಕ್ಕೆ ಒಂದು ಚಮಚ ತುಪ್ಪವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ನಿಮಗೆ ರಾತ್ರಿ ನಿದ್ರೆ ಸಮೇತ ಬರುತ್ತೆ, ಹಾಗೆ ವಾತದಿಂದ ಜಾಸ್ತಿ ಆದಂತಹ ಜ್ವರ ಸಮೇತ ಕಡಿಮೆ ಆಗತ್ತೆ.
ಗಸಗಸೆ ಹಾಲು, ಗಸಗಸೆ ಉಷ್ಣಾಂಶ ಇರುವಂಥದ್ದು, ಉಷ್ಣ ಶೀತ ಅಂತ ಅನ್ಬೇಕಾದ್ರೆ ಉಷ್ಣ ಇರುವಂಥದ್ದು. ಈ ವಾತ ಅನ್ನೋದು ಹೆಚ್ಚಾದಾಗ ಬಿಸಿ ಅಂದ್ರೆ ನಮ್ಮ ದೇಹದ ಉಷ್ಣಾಂಶ ಹೆಚ್ಚು ಮಾಡಿದಾಗ ವಾತ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ವಾತ ಜ್ವರದಲ್ಲಿ ಬೆಚ್ಚಗಿರುವಂಥದ್ದು, ಗಾಳಿಗೆ ಹೋಗ್ದಲೇ ಇರುವಂಥದ್ದು, ಜೊತೆಗೆ ಉಷ್ಣ ಆಹಾರಗಳನ್ನ ತಗೊಳ್ಳೋವಂಥದ್ದು, ಅದರಲ್ಲೂ ಕೂಡ ನಿದ್ರೆ ಬರ್ದಲೇ ಇರೋದಕ್ಕೆ ಡಾಕ್ಟರ್ ರೇಖಾ ಅವ್ರು ಹೇಳ್ದಾಗೇನೆ ಒಳ್ಳೆ ಮದ್ದು ಈ ಗಸಗಸೆ ಹಾಲು. ಇದು ಹೇಳ್ದೆ ಉಷ್ಣಾಂಶ ಅಂತ, ಹಾಗಾಗಿ ಪಿತ್ತನೂ ಜಾಸ್ತಿ ಮಾಡುತ್ತೆ, ಅದರ ಜೊತೆಗೆ ಗಸಗಸೆ ತೆಂಗಿನ ಹಾಲೆಲ್ಲ ಸೇರಿರೋದ್ರಿಂದ ಕಫನೂ ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಅವ್ರು ಹೇಳ್ದಾಗೆ ಒಂದಿನ ಅಥವಾ ಎರಡು ದಿನ ತಗೊಳ್ಳಿ, ಅದಕ್ಕೂ ಮುಂದೆ ಬೇಡ. ಜೊತೆಗೆ ಪಿತ್ತಜ ಜ್ವರ ಕಫಜ ಜ್ವರದಲ್ಲಿ ಕೂಡ ಇದು ಬೇಡ, ಯಾಕಂದ್ರೆ ಇದು ಹೆಚ್ಚು ಮಾಡ್ತಾ ಹೋಗುತ್ತೆ.